ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಮ್ಮ. ಏನಪ್ಪ ಅಂತಂದ್ರೆ ಆನ್ಲೈನ್ ಶಾಪಿಂಗ್ ನೋಡ್ರಿ. ಇವತ್ತು ನಾನು ಒಂದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಅದು ಏನಂತ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ ಅಂತ ಹೇಳ್ತಾ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ ಸ್ನೇಹಿತರೆ, ಆನ್ಲೈನಲ್ಲಿ ಟೈಲರಿಂಗ್ ಬೇಕಾಗುವಂಥ ಲೇಸ್ಗಳು ತರಿಸಿದ್ದೆ, ಬಂದಾವ ನೋಡಿರಿ. ಆನ್ಲೈನಲ್ಲೇ ಜಾಸ್ತಿ ತರ್ಸೋದು, ನಾನು ಅಂಗಡಿಯೊಳಗೆ ಹೋಗಲ್ಲ. ಅಂಗಡಿಯೊಳಗೆ ಹೋಗಿ ತೊಗೊಂಬಂದ್ರೆ ಸಿಕ್ಕಾಪಟ್ಟೆ ರೇಟ್ ಬೀಳ್ತಾವು. ಹೀಗಾಗಿ ಒಮ್ಮೆ ಒಂದು ಬಂಡಲ್, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬಂಡಲು, ಈ ಕಡೆ ಎಂಟು ಬಂಡಲ್ ನೂರ ಮೂವತ್ತೈದು ರೂಪಾಯಿ ಕೊಟ್ಟೀನಿ. ಎಂಟು ಬಂಡಲು ಬಂದಾವ ನೋಡಿರಿ. ಇದೇ ಅಂಗಡಿ ಒಳಗೆ ಹೋದ್ರೆ ನೂರು ರೂಪಾಯಿ ತೊಗೊಂತಾರೆ ಒಂದಕ್ಕೆ. ಬೇಡ, ಐವತ್ತು ರೂಪಾಯಿನೇ ಹಿಡ್ರಿ, ಐವತ್ತು ರೂಪಾಯಿ ಹಿಡಿದ್ರು ಮುನ್ನೂರು ರೂಪಾಯಿ ಆಗುತ್ತೆ. ತೆಗೆದು ತೋರಿಸ್ತೀನಿ ತಡ್ರಿ. ಓಕೆ, ಈ ಥರ ಡೋರಿ ಕಟ್ಟ ಲೇಸ್ ನೋಡಿರಿ. ಸಿಕ್ಕಾಪಟ್ಟೆ ಇರ್ತಾವಲ್ಲ ಅವರು ಪಾರ್ಸಲು, ಅದ್ರಾಗೆಲ್ಲ ಹಾಕೊಂಬಂದಿರ್ತಾರೆ. ಇದು ಒಂದು ಸ್ವಲ್ಪ ಇಲ್ಲಿ ಮೆತ್ತಗಾಗೈತಿ, ಇದನ್ನೇ ಯೂಸ್ ಮಾಡ್ತೀನಿ ಇವಾಗ. ಹೇಳಿದ್ರು ಅವರು, ಇಲ್ಲ ಯಾ ಪರಿಚಯದವ್ರು ಏನೇ ಪಾರ್ಸಲ್ ಬಂದ್ರೂ ಪಟ್ನ ಮನೆಗೆ ತೊಗೊಂಬರ್ತಾನೆ ರೀ, ಗೊತ್ತಿದ್ದ ಹುಡುಗನೈತಿ, ಹೀಗಾಗಿ ಯಾವುದು ಇದನ್ನಿಲ್ಲ. ಇವಾಗ ಹರ್ಕತ್ತಿದ್ದು ರೀ ಬ್ಲೌಸ್ಗಳಿಗೆ ಲೇಸ್ ಮುಗ್ದೋಗ್ಬಿಟ್ಟಿದ್ವು, ಹೀಗಾಗಿ ಆರ್ಡ್ರ್ ಹಾಕಿದೆ. ಯಾವುದೇ ಆಗಲಿ ಒಂದೇ ಕೈಲೇ ಮಾಡಿದ್ರೆ ಬರೋದಿಲ್ಲ ಅಲ್ಲ. ಹೆಂಗೆ ಅನ್ನಿಸ್ತ್ರಿ ನಿಮ್ಗೆ? ಹೆಂಗೆ ಅನ್ನಿಸ್ತು? ನಾವು ಅಂಗಡಿ ಒಳಗೆ ತೊಗೊಂಡ್ರೆ ಎಷ್ಟೋ ತುಟ್ಟಿ ಬೀಳ್ತಾವ. ನಾವು ಒಟ್ಟು ಯಾವುದೋ ಅಂಗಡಿ ಒಳಗೆ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ ರೀ. ಲೇಸ್ಗಳೆಲ್ಲ ಇವು ಆಯಿತು, ನನ್ನ ಹತ್ರ ಎಷ್ಟು ಲೇಸ್ ಅದಾವ ಅಂದ್ರೆ ಎಲ್ಲನೂ ನಾನು ಆನ್ಲೈನಲ್ಲೇ ತೊಗೊಂಬಿಟ್ಟಿರ್ತೀನಿ, ತರ್ಸಿರ್ತೀನಿ ಆನ್ಲೈನಲ್ಲಿ. ಯಾಕಂದ್ರೆ ನಾವು ಅಂಗಡಿಗೆ ಹೋಗಿ ಹ್ಞೂ ದುಡ್ಡು ಕೊಟ್ಟು ತರೋದಕ್ಕಿಂತ ಇದ್ರೊಳಗೆ ಸಸ್ತಾ ಬೀಳುತ್ತೆ ಆನ್ಲೈನಲ್ಲಿ. ಹೀಗಾಗಿ ಜಾಸ್ತಿ ನಾನು ಇಂಥದ್ದು ಹುಡುಕ್ಯಾಡ್ತಿರ್ತೀನಿ ನಾನು ಯಾವಾಗ್ಲೂ. ಏನಪ್ಪ ಅಂತಂದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ಇರಬೇಕು. ನೋಡಿ, ನಾವು ಹಠ ಹಿಡಿದ್ವಿ ಅಂದ್ರೆ ಯಾವುದೂ ಅಸಾಧ್ಯ, ಎಲ್ಲ ಸಾಧ್ಯ, ಅಸಾಧ್ಯ ಅನ್ನೋದೇ ಇಲ್ಲ ಅಲ್ಲ. ನೋಡಿ, ಒಂದೇ ಕೈಲೇ ಎಲ್ಲ ಓಪನ್ ಮಾಡಿಬಿಟ್ಟೆ ಇವಾಗ.
ಹಾಂ ನೋಡಿರಿ, ಜಾಸ್ತಿ ಅಂದ್ರೆ ಗೋಲ್ಡನ್ ಕಲರ್ ಯೂಸ್ ಮಾಡೋದು ನಾನು. ನೋಡಿರಿ, ಬೇಕಾದಂಗೆ ಅದಾವಲ್ಲ. ಇವೇ ಅಂಗಡಿಗೆ ಹೋದ್ರೆ ಐವತ್ತು ತೊಂತಾರೆ, ನೂರು ತೊಂತಾರೆ. ನಾನಂತೂ ಒಟ್ಟು ಅಂಗಡಿ ಒಳಗೆ ಯಾವತ್ತೂ ಪರ್ಚೇಸ್ ಮಾಡಿಲ್ಲ. ತೊಗೊಂಡಿದ್ದೆ ನಾನು ಇವಾಗ ತೊಗೊಂಡು ಒಂದು ಐದಾರು ತಿಂಗಳಾಗಿತ್ತು. ಒಂದು ಬಂಡಲ್ ತರಿಸಿದ್ದೆ, ಖಾಲಿ ಆಯ್ತು ಇಲ್ಲಿಗೆ. ಹೀಗಾಗಿ ತರ್ಸೀನಿ ನೋಡಿರಿ. ನಿಮಗೆ ಹೆಂಗೆ ಅನ್ನಿಸ್ತ್ರಿ? ಚೀಪ್ ಆ್ಯಂಡ್ ಬೆಸ್ಟ್ ಅನ್ನಿಸ್ತಾ? ಹೆಂಗೆ ಅನ್ನಿಸ್ತದ್ರಿ ನಿಮ್ಗೆ? ಹೆಂಗೆ ಅನ್ನಿಸ್ತು? ನನಗೆ ಮಾತ್ರ, ನಾನು ಮಾತ್ರ ಹಿಂಗೆ ನೋಡಿರಿ ಪ್ರ ಪರ್ಚೇಸ್ ಮಾಡೋದಂದ್ರೆ ಬರೀ ಹಿಂಗೇನು ತೋರಿಸ್ತೀನಿ ತಡ್ರಿ ಲೇಸ್ಗಳು ಎಷ್ಟು ತೊಗೊಂಡೀನಿ ಅನ್ನೋದು. ಓಕೆ ಸ್ನೇಹಿತರೆ, ನೋಡಿರಿ ತೋರಿಸ್ತೀನಿ. ಇಂಥದ್ದು ಆಲ್ರೆಡಿ ಒಂದು ಬಂಡಲ್ ಖಾಲಿ ಆಯಿತು. ಮೂರು ಬಂಡಲ್ ಬಂದಿದ್ವು. ನೋಡಿರಿ, ಈ ಥರ ಎಲ್ಲಿ ಡಿಸೈನ್ ಬರುತ್ತೆ. ಮೂರು ಬಂಡಲ್ ಬಂದಿದ್ವು. ಈಗ ಆಲ್ರೆಡಿ ಒಂದು ಖಾಲಿ ಆಗೈತಿ. ಇದೊಂದು ಯೂಸ್ ಮಾಡ್ಬೇಕು ಇವಾಗ, ಕಡೆಗೆ ತೊಗೊಂಡಿನಿ. ಆಮೇಲೆ ನೋಡಿರಿ, ಇಂಥವು ಒಂದು ಮೂರು ತರಿಸಿದ್ದೆ. ಒಂದು ಬಂಡಲ್ದಾಗ ಮೂರು ಬಂದುಬಿಡ್ತಾವೆ. ಇದು ಮೂರು ಬಂಡಲ್ಗೆ ಎರಡು ನೂರದ ಚಿಲ್ಲರೆ ಕೊಟ್ಟಿದ್ದೆ ನಾನು. ಎಷ್ಟು ಎರಡು ನೂರದ ಎಂಬತ್ತು ರೂಪಾಯಿ ಅಂತ ಕೊಟ್ಟಿದ್ದೆ ಇದಕ್ಕೆ. ಇದೇ ಅಂಗಡಿಯಾಗ ಹೋರಿ ಎರಡು ನೂರದ ಐವತ್ತು ರೂಪಾಯಿ ತೊಗೊಂತಾರೆ ರೀ. ಇದು ಒಂದು ಬಂಡಲ್ಗೆ ಎರಡು ನೂರದ ಐವತ್ತು ತೊಗೊಂತಾರೆ ರೀ ಅಂಗಡಿ ಒಳಗೆ ಹೋಗಿ ತೊಗೊಂತೀನಿ ಅಂದ್ರೆ. ಆನ್ಲೈನ್ದಾಗ ತರಿಸಿದ್ರೆ ಎರಡು ನೂರದ ಎಂಬತ್ತು ರೂಪಾಯಿದಾಗ ಮೂರು ಬರ್ತಾವೆ ರೀ ಇಂಥವು. ಆಮೇಲೆ ಇಲ್ಲ ಇದೊಂದು ಥರ ತರಿಸಿದ್ದೆ. ಇದು ಇದೇ ಜಾಸ್ತಿ ಖಾಲಿ ಆಗೈತೆ ರೀ, ಇದೇ ಜಾಸ್ತಿ ಖಾಲಿ ಆಗೈತಿ. ಇದು ಒಂದು ಬಂಡಲ್ ಅಷ್ಟೇ ಖಾಲಿ ಆಗೈತಿ ಇದು, ಇನ್ನು ಎರಡು ಅದಾವು. ಆಮೇಲೆ ಇವು ನೋಡಿರಿ, ಎರಡು ನೂರು ರೂಪಾಯಿ ಕೊಟ್ಟಿದ್ದೆ, ಇದು ಬಂದೈತಿ ಪೂರ್ತಿ ಇಂಥದ್ದು ಬಂದೈತಿ. ಆಮೇಲೆ ಇವು ನೋಡಿರಿ, ನಾನು ಇವಾದರೂ ಸಾದಾ ಲೇಸ್ ಆದ್ರೂ ಇದೇ ಥರನೇ ಎರಡು ಬಂಡಲ್ ಪೂರ್ತಿ ಬಂದಿದ್ದು. ಒಂದು ಬಂಡಲ್ದಾಗ ನಾಲ್ಕು ನಾಲ್ಕು, ಇನ್ನು ಒಂದು ಅಷ್ಟೇ ಉಳ್ದೈತಿ. ನಾ ಹಿಂಗೆ ತರ್ಸಿ ನೋಡಿರಿ, ಆನ್ಲೈನ್ದಾಗೆ ಪರ್ಚೇಸ್ ಮಾಡಿದೆ. ಏನು ತಂದ್ರೂ ಆನ್ಲೈನ್ದಾಗೆ ತೊಗೊಳೋದು. ಸುಮ್ಮನೆ ಯಾಕೆ ಅಂಗಡಿಗೆ ಹೋಗಿ ಅವ್ರಿಗೆ ಅನಾರು ಮನಾರು ರೊಕ್ಕ ಕೊಡೋದು. ಅದ್ರಾಗ ನಮ್ಮ ಕಡೆ ಹಳ್ಳ್ಯಾಗ ಹೆಂಗಂದ್ರೆ ಈ ಆಟ್ಯಾಕವು ಈಟು ನಾವು ಅಂಗಡ್ಯಾಗ ರು ತುಟ್ಟಿ ಕೊಟ್ಟು ತೊಗೊಂಬರ್ಬೇಕು. ತೊಗೊಂಬಂದ್ರೆ ಏನು ಹೇಳ್ತಾರೆ ಹೊಲ್ಸಕ್ಕೆ ಬಂದ್ರೆ, ಈ ಯಾಕೆ ಅಷ್ಟ್ಯಾಕ, ಈ ಆಟಿಲ್ ತೆಗಿ ಈಟೇ. ನಮ್ಮ ಕಡೆ ಹಳ್ಳಿ ಭಾಷೆ ಒಳಗೆ ಹಿಂಗೆ ಅಂತಾರೆ ರೀ. ಅವ್ರು ಹೇಳಿದ ರೇಟಿಗೆನೇ ನಾವು ಹೊಲ್ದು ಕೊಡ್ಬೇಕು ಅನ್ನೋ ರೀತಿಲಿ ಅವ್ರು ಮಾತಾಡ್ತಾರೆ. ಹಾಗಾಗಿ ಇದು ಅಂಗಡ್ಯಾಗ ತಂದು ನಾವು ಹೊಲಿದು ನಮ್ಗೆ ರೇಟ್ ಇಲ್ಲಿ ಇದಾಗಂಗಿಲ್ಲ ಅಂತ ಹೇಳ್ಬಿಟ್ಟು ನಾ ಆನ್ಲೈನ್ದಾಗೆ ತರ್ಸಿರ್ತೀನಿ ನೋಡಿರಿ ಎಲ್ಲನೂ. ನಿಮಗೆ ಹೆಂಗೆ ಅನ್ನಿಸ್ತು ರೀ? ಚೀಪ್ ಆ್ಯಂಡ್ ಬೆಸ್ಟ್ ಚಲೋ ಅನಿಸುತ್ತೋ ಅಥವಾ ಹೆಂಗೆ ಅನಿಸುತ್ತೋ ಕಮೆಂಟ್ ಹಾಕ್ರಿ. ನಾನು ಮಾತ್ರ ಆನ್ಲೈನ್ದಾಗ ಪರ್ಚೇಸ್ ಮಾಡ್ತೀನಿ. ಬಟನ್ಸು ಬಿಜಾಪುರಕ್ಕೆ ಹೋದಾಗ ತೊಗೊಂಬಂದಿದ್ದೆ ಒಮ್ಮೆ, ಒಂದು ಬಾಕ್ಸ್ ತೊಗೊಂಬಂದಿದ್ದೆ ಉಕ್ಸು. ಆಮೇಲೆ ಇವು ಬ್ಲೌಸಿಗೆ ಹಾಕುವಂಥ ಬಟನ್ಸು ಬಿಜಾಪುರಕ್ಕೆ ಹೋದಾಗ ತೊಗೊಂಬಂದಿರ್ತೇನೆ ನಾನು.
ಬಾಕ್ಸ್ ಮಾತ್ರ ಆನ್ಲೈನ್ದಾಗ ತರ್ಸಂಗಿಲ್ಲ, ದಾರದ ಇಲ್ಲಿನ ಬಾಕ್ಸು ಅವು ನಾನೇ ಸ್ವತಃ ಬಂಡ ಇದು ಬಾಕ್ಸ್ಗಟ್ಟಲೆ ಸ್ವತಃ ನಾನೇ ಕಣ್ಣಾರೆ ನೋಡಿ ತೊಗೊಂಬರ್ತೀನಿ ರೀಲ್ಗಳು ಹೆಂಗಿರ್ತಾವೆ ಅನ್ನೋದು. ಇವು ಮಾತ್ರ ಇದ್ರಲ್ಲಿ ನನಗೆ ಯಾವುದೂ ಮೋಸ ಆಗಿಲ್ಲ, ಕರೆಕ್ಟ್ ಐತಿ. ಆಮೇಲೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಇದೇನು ತಂದು ಕೊಟ್ಟನಲ್ಲ ಆ ಹುಡುಗ, ಹುಡುಗ ಅಂದ್ರೆ ದೊಡ್ಡೋರೇ ಅದಾರ ಬಿಡ್ರಿ, ಅಂದ್ರೆ ನಮ್ಕಿನ್ನ ಸಣ್ಣರು ಏಸ್ ವಯಸ್ಸಿನೊಳಗೆ. ಇದೇನು ಹಿಂಗಾಗೈತಲ್ಲ, ಇದು ಇವಾಗ ಬಳಸ್ತೇನೆ ಬಿಡ್ರಿ. ಏನು ಅವರು ಪಾಪ ಹೊತ್ಕೊಂಡು ಎಲ್ಲಿ ಬೇಕಲ್ಲೆಲ್ಲ ತಿರುಗಾಡಿರ್ತಾರೆ, ಸುಮ್ಮನೆ ಅವ್ರಿಗೂ ಅನ್ಬಾರ್ದು, ಓಕೆ ನಡಿತೈತಿ, ಏನಿದೆ ಇಲ್ಲ. ಈಗ ಒಂದು ಸರಿ ನಾನು ಟಾಯ್ಲೆಟ್ ಕ್ಲೀನರ್ಸ್ ಎಲ್ಲ ತರಿಸಿದ್ದೆ. ಅದ್ರೊಳಗೆ ಒಂದು ಐದು ಆರು ಬಾಟ್ಲಿಗಳು ಬಂದಿರ್ತಾವೆ. ಒಂದು mirror cleaner, bathroom cleaner, toilet cleaner, ಆಮೇಲೆ ಗ್ಲಾಸ್ ಕ್ಲೀನರು ಎಲ್ಲನೂ ಬಂದಿರ್ತಾವೆ. ಒಂದು ಐದು ಬಾಟ್ಲಿ ಬಂದಿರ್ತಾವೆ, ಐದು ಡಬ್ಬಿ ಬಂದಿರ್ತಾವಲ್ಲ. ಅದ್ರೊಳಗೆ ಒಂದು ನಾನು ಮೇನ್ ಬೇಕಾಗಿದ್ದ ಟಾಯ್ಲೆಟ್ ಕ್ಲೀನರ್ ಬೇಕಾಗಿತ್ತು. ಅದು ಬರಬೇಕಾದ್ರೆ ಗಾಡಿ ಸ್ಕಿಟ್ಟಾಗಿ ಬಿದ್ದು ಬಿಟ್ಟನಂತ ಪಾರ್ಸಲ್ ಬಾಯ್. ಬಿದ್ದಾಗ ಏನೈತಿ, ಅದು ಬಾಟ್ಲಿ ಚ ಲಿಕ್ವಿಡ್ ಚೆಲ್ಲಿ ಎಲ್ಲ ಪೂರ್ತಿ ಇದಾಗಿಬಿಟ್ಟೈತಿ. ಅದಕ್ಕೆ ಅವನು ಬಂದ, ಬಂದು ಭಯ ಬೀಳ್ಕೊತಾನೆ ಬಂದ, ಮೇಡಮರ ಹಿಂಗಾಗೈತ್ರಿ, ಚೆಲ್ಲಿ ಬಿಟ್ಟೈತ್ರಿ, ಸಾರಿ ರೀ, ಇದ್ರದ್ದು ಏನು ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡ್ರಿ, ಬ್ಯಾಡ್ ಇದನ್ನು ಕಳಿಸ್ಬೇಡ್ರಿ, ಫೋಟೋ ತೆಗೆದು ಹಾಕಬೇಡ್ರಿ, ಆಮೇಲೆ ನನ್ನ ಕೆಲಸದಿಂದ ತೆಗಿತಾರೆ ಅಂಥೇಳಿ ಭಯ ಬೀಳಕತ್ತಿದನು ರೀ ಅವನು. ಭಯ ಬೀಳಕತ್ತಾನ. ನಾನು ನೋಡಿದೆ, ನೋಡಿದ ಬಳಿಕ ಪೂರ್ತಿ ಒಂದು ಹನಿನೂ ಇಲ್ಲ, ಬಾಕ್ಸ್ ಪೂರ್ತಿ ಅದು ಡಬ್ಬಿ ಚೆಲ್ಲಿ ಬಿಟ್ಟೈತೆ, ಲಿಕ್ವಿಡ್ ಏನು ಒಂದು ಹನಿ ಇಲ್ಲ. ಯಾಕಪ್ಪ ಈ ಥರ ಆಯ್ತು? ಇಲ್ಲರಿ ಗಾಡಿ ಸ್ಕಿಡ್ ಆಯಿತು, ಬಿದ್ದುಬಿಟ್ಟೀನಿ ರೀ, ವೇಟ್ ಜಾಸ್ತಿ ಇತ್ತು ಬ್ಯಾಗು ಅಂತ ಹಿಂಗೆ ಹೇಳ್ದೆ. ಆಮೇಲೆ ನನಗೆ ಒಂಥರ ಅಯ್ಯೋ ಪಾಪ ಅನ್ನಿಸ್ಬಿಡ್ತು ಸ್ನೇಹಿತರೆ. ಅಯ್ಯೋ ಪಾಪ ಅನ್ಸ್ಕೊಂಡು ಇರಲಿ ಬಿಡಪ್ಪ ಯಾಕಿರ್ಲಕ್ಕ ಅಂತ ಹೇಳ್ಬಿಟ್ಟು, ಇಲ್ಲರಿ ನೀವು ದುಡ್ಡು ಕಡ್ಮೆ ಕೊಡಿರಿ, ನನಗೇನು ಇದಿಲ್ಲ ಅಂತಂದ. ನಾನು ಅಂದ್ಕೊಂಡೆ ದುಡ್ಡು ಕಡ್ಮೆ ಕೊಟ್ರೆ ಏನು ಪಾಪ, ನೀ ಮಾಡೋ ಕೆಲಸ ನೀ ಮಾಡಿ, ಆದ್ರೆ ಬೀಳೋದು ಏಳೋದು ಏನು ಇದಾಗಲ್ಲ ಬಿಡಪ್ಪ, ಯಾಕಿರ್ಲಕ್ಕ ಹೋಗು. ಎರಡು ನೂರ ಎಂಬತ್ತು ರೂಪಾಯಿ ಏನೋ ಇತ್ತು ಅದ್ರದ್ದು ರೇಟು, ಇರಲಿ ಹೋಗು ಅಂತ ಹೇಳ್ಬಿಟ್ಟು ಎರಡು ನೂರ ಎಂಬತ್ತು ರೂಪಾಯಿ ಕೊಟ್ಟೆ. ಅವನು ಬ್ಯಾಡ್ರಿ ಈಗ ತಗೋರಿ ನೀವು ಅಂತ ಹೇಳ್ಬಿಟ್ಟು ಬರೀ ಎರಡು ನೂರು ರೂಪಾಯಿ ಅಷ್ಟೇ ತೊಗೊಂಡ, ಎಂಬತ್ತು ರೂಪಾಯಿ ವಾಪಸ್ ಕೊಟ್ಟ. ಹಿಂಗೆ ಅವಾಗಿನಿಂದ ಆ ಹುಡುಗನಂದ್ರೆ ಅಷ್ಟು ಇದಾಗೈತಿ. ಏನ್ರಿ ನಾ ಹಿಂಗೆ ಪಾರ್ಸಲ್ ಇದು ಸಾರಿ ಏನರ ಆರ್ಡರ್ ಮಾಡಿದ್ನಿ ಅಂತಂದ್ರೆ ಅವ ಫೋನ್ ಹಚ್ಚೋಕ್ಕಿಂತ ಮುಂಚೆನೇ ತಂದು ಇಟ್ಬಿಡ್ತಾನೆ. ಮನೆ ಮುಂದೆ ಬಂದು ಅವನು ಬೈಕ್ ಹಾರ್ನ್ ಹಾಕಿದಾಗಲೇ ಗೊತ್ತು ನನಗೆ. ಆಮೇಲೆ ಅಯ್ಯೋ ಏನಪ್ಪ ನೀನು ಒಂದು ಫೋನೇ ಮಾಡಿಲ್ಲಲ್ಲಪ್ಪ, ಹಿಂಗೆ ಬಂದೈತ್ರಿ ಅಂಥೇಳಿ. ನಾನು ಇಲ್ಲರಿ ಮನೆಗೆ ಗೊತ್ತೈತಲ್ರಿ, ಹೀಗಾಗಿ ಬ ತೊಗೊಂಬಂದೇನಿ ರೀ ಅಂತ ಹಿಂಗೆ ನೋಡಿರಿ ನಂಬಿಕೆ ಗಳಿಸ್ಕೊಂಡ್ರೆ ಹಿಂಗೈತಿ. ಆಗಿರ್ತಾವೆ ರೀ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ, ಎಲ್ಲ ಕೈ ಮೀರಿ ಜೀವನೇ ಹೋಗ್ತಾವಂತೆ, ಇಂಥವು ಆಗೋದೇನು ರೀ. ಅದಕ್ಕೆ ನಾನು ಯಾಕಿರ್ಲಕ್ಕ ಬಿಡು, ಇದೇನು ಇಷ್ಟ ಆಗೈತಲ್ಲ ಈಗ ಸದ್ಯ ಯೂಸ್ ಮಾಡ್ತೀನಿ, ಇದನ್ನು ನಡಿತೈತಿ ಅಂತ ಹೇಳಿಬಿಟ್ಟು ಇಟ್ಕೊಂಡೇನಿ ರೀ. ಇದು ಇಷ್ಟೇ ರೀ, ಕೆಲವು ಕಡೆ ಹೇಳ್ತೀನಿ, ಸ್ವಲ್ಪ ಇಷ್ಟ ಐತಂದ್ರೆ ವಾಪಸ್ ಹಾಕಿಬಿಡ್ತಾರೆ ರೀ. ಇಲ್ಲ ಅವ್ರು ಪಾರ್ಸೆಲ್ ತಂದಿರ್ತಾರಲ್ಲ ಅವ್ರ ಮ್ಯಾಗ ಏನಾದರೂ ಕಂಪ್ಲೇಂಟ್ ಹಾಕಿಬಿಡ್ತಾರೆ ರೀ. ಹಿಂಗೆ ಮಾಡ್ತಾರೆ, ಬ್ಯಾಡ್ರಿ, ಯಾರೂ ಆ ಥರ ಮಾಡೋಕೆ ಹೋಗ್ಬೇಡ್ರಿ, ಅವರು ಅವ್ರ ಶಕ್ತಿ ಮೀರಿ ಪ್ರಯತ್ನ ಮಾಡಿರ್ತಾರೆ. ಈ ಬೀಳೋದು ಏಳೋದು ಯಾರಿಗೆ ರೀ, ಇದು ಆದ್ರೆ ರೋಡ್ ಬೇರೆ ಸರಿ ಇರಂಗಿಲ್ಲ, ಬೀಳೋದು ಏಳೋದು ಇದ್ದಾಗ ಮತ್ತು ಏನು ಮಾಡ್ತೀರಿ, ಅವರು ಇದು ಸರಿ ಇರಂಗಿಲ್ಲ, ಯಾರೂ ಹಂಗೆ ಇದು ಮಾಡೋಕೆ ಹೋಗ್ಬೇಡ್ರಿ. ಏನರ ಸ್ವಲ್ಪ ಆದ್ರೆ ಕ್ವಾಲ್ಟಿ ಸರಿ ಇರಲಿಲ್ಲ ಅಂದ್ರೆ ವಾಪಸ್ ಹಾಕಿರಿ.
ಕೆಲವೊಂದು ಟೈಮ್ ಆಗಿರ್ತೈತಿ. ನಾನು ಮಾತ್ರ ಹೀಗೆಲ್ಲ ದಕ್ಕಿಸ್ಕೊಂಡು ಹೋಗ್ತೀನಿ ನೋಡಿರಿ. ಹೀಗಾಗಿ ಆವಾಗಲಿಂದ ಆ ಹುಡುಗ ಭಾಳ ಇದನ್ನು ಮಾಡಕತ್ತಿ. ಏನೇ ಪಾರ್ಸಲ್ ಏನೇ ನಾನು ಆರ್ಡ್ರ್ ಕೊಟ್ರು ಪಾರ್ಸಲ್ ಬಾಯ್ ಏನೈತಿ ಸೀದಾ ಮನೆಗೆ ತೊಗೊಂಬರ್ತಾನೆ. ಎಲ್ಲರಿಗೆ ಇರೋದೇ ಬಿಡಿರಿ ಹಂಗಂತೇಳಿ ಹಂಗೆ ಅನ್ಕೊಳಕ್ಕೆ ನಾನು. ಈ ಥರ ಐತೆ ನೋಡಿರಿ ಇವತ್ತಿನ ವೀಡಿಯೋ ಇಷ್ಟೇ. ಇದು ಒಂದು <laughs> ಬಂದಿತ್ತಲ್ಲ, ಇದೊಂದು ಪಾರ್ಸೆಲ್ ಬಂದಿದ್ರ ಬಗ್ಗೆ ಇದೊಂದು ಓಪನ್ ಮಾಡಿ ಇಲ್ಲಿ ಥರ ಪುರಾಣ ಓದಿದೆ. ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಆದರೆ ಇದು ಎಲ್ಲರಿಗೂ ಗೊತ್ತಿರೋದೇ. ಆದರೆ ಯಾರೂ ಆ ಥರ ಇದನ್ನ ಮಾಡೋಕೆ ಹೋಗ್ಬೇಡ್ರಿ, ಪಾಪ ಆಗಿರ್ತೈತೆ ಅವ್ರಿಗೂ. ಗಾಡಿ ತೊಗೊಂಡು ಎಲ್ಲಿ ಬೇಕಲ್ಲೆಲ್ಲ ಬೈಕ್ನ ತಿರುಗಾಡಬೇಕು, ಅದ್ರಾಗ ಒಳಗೆ ಹಿಂಗೆ ನಮ್ಮ ಹಳ್ಳಿ ಅಂತ ಹಳ್ಳಿಗಳಾದ್ರೆ ದಾರಿ ಸರಿ ಇಲ್ಲ ಅಂದಾಗ ಮತ್ತು ಬೀಳೋದು ಏಳೋದು ಇದ್ದದ್ದೇ. ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಪಾಪ ಒಂದೊಂದು ಟೈಮ್ನಾಗ ಊಟನೂ ಮಾಡಿರಂಗಿಲ್ಲ ಅವರು, ಊಟ ಮಾಡ್ಲಾರ್ದೇ ತೊಗೊಂಡು ತಿರುಗಾಡಿರ್ತಾರೆ. ಅವ್ರದ್ದು ಎಲ್ಲ ನಾವು ಅರ್ಥ ಮಾಡ್ಕೋಬೇಕಲ್ರಿ. ಇರಲಿ ಬಿಡ ಅಂತ ಸಣ್ಣ ಪುಟ್ಟ ತಪ್ಪುಗಳಾದರೆ ಕ್ಷಮಿಸಿ ದಯವಿಟ್ಟು. ಇಷ್ಟೇ ಹೇಳ್ತೀನಿ ನೋಡಿರಿ ನಾನು. ಓಕೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಹಾಕ್ಬೋದು, ಹಾಕಿ ತಿಳಿಸಿ. ಇಷ್ಟೇ ನಂದು ವಿಡಿಯೋ ಶಾರ್ಟ್ ಆಗಿರುತ್ತೆ. ಎಲ್ಲರೂ ದಯವಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ. ಅದರಲ್ಲಿ ಏನು ಗೊತ್ತಾ, ಈಗ ನಮ್ಮ ಜನರದು ಅದರಲ್ಲಿ ಉತ್ತರ ಕರ್ನಾಟಕ, ಓ ಉತ್ತರ ಕರ್ನಾಟಕ ನಿಮ್ಮ ಭಾಷೆ ಉಡುಗೆ ತೊಡುಗೆ ಎಲ್ಲ ಚಂದ ಇರ್ತಾವೆ ಅಂತ ಹೇಳ್ತಾರೆ ಖರೆ, ಆದರೆ ಯಾರೂ ವಿಡಿಯೋ ನೋಡಲ್ರಿ. ಉತ್ತರ ಕರ್ನಾಟಕದ ಶಾಸ್ತ್ರ ಸಂಪ್ರದಾಯ ಎಷ್ಟು ಚಂದ ವಿಡಿಯೋ ಮಾಡಿ ಹಾಕಿರ್ತೀನಿ ನಾನು. ಮೊನ್ನೆ ನೋಡಿರಿ ತೊಟ್ಲು ಕಾರ್ಯಕ್ರಮದ ವಿಡಿಯೋ ಮಾಡಿ ಹಾಕಿದೆ, ಅಷ್ಟೊಂದು ಜನ ನೋಡಿ ನೋಡಿಲ್ಲ, ನೂರು ಜನ ನೋಡಿಲ್ಲ ರೀ, ಮಿನಿಮಮ್ ನೂರು ಜನ ನೋಡಿಲ್ಲ ಆ ವಿಡಿಯೋ. ಏನು ಕೇಳ್ತೀರಿ ಹಿಂಗೆ. ದಯವಿಟ್ಟು ನೋಡಿರಿ, ವಿಡಿಯೋ ನೋಡಿ support ಮಾಡಿ ಸ್ನೇಹಿತರೆ. ಇಷ್ಟೇ ನಾನು ನಿಮಗೆ ಕೇಳೋದು. ಓಕೆ, ಇವಾಗ ರೊಟ್ಟಿ ಮಾಡ್ಬೇಕ್ರಿ ಸಂಜೆ. ನೋಡಿರಿ ಇಷ್ಟೇ ಎಲ್ಲ ಹಿಟ್ಟಿನಲ್ಲೆಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿನಿ. ಇನ್ನೂ ಹೊಲಿಬೇಕು, ಅಲ್ಲೆಲ್ಲ ಹೊಲ್ದು ಹಾಕಿದ್ದೀನಿ. ಈಗ ಇನ್ನೂ ಇಷ್ಟು ಅದಾವಲ್ಲಿ ಹೊಲಿಬೇಕು. ಟೈಮ್ ಬಂದ್ಬಿಟ್ಟು ತೋರಿಸ್ತೇನೆ ನೋಡಿರಿ. ಏಳು ಗಂಟೆ ಹತ್ತು ನಿಮಿಷ ಆಗೈತಿ. ಎಂಟು ಗಂಟೆಗೆ ರೊಟ್ಟಿ ಅಂತ ಹೇಳ್ತೀನಿ. ಏನು ಒಂದು ಆರು ರೊಟ್ಟಿ ಮಾಡಿದ್ರೆ ಮುಗಿದು ಹೋಯ್ತು ರೀ. ನಾಳೆ ಹುಣ್ಣಿಮೆ ಮಾಡಬೇಕು. ಹುಣ್ಣಿಮೆ ಐತಿ, ಒಂದೊತ್ತು ಇರ್ತೀನಿ ನಾನು, ಉಪವಾಸ ಇರ್ತೀನಿ. ಹುಣ್ಣಿಮೆ ಮಾಡ್ಬೇಕು, ಚಂದ್ರಮ್ಮನ ಹುಣ್ಣಿಮೆ, ಚಂದ್ರನ ಹುಣ್ಣಿಮೆ ಮಾಡ್ತೀನಿ ನಾನು. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye bye. Video ನೋಡಿ support ಮಾಡಿ.